ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ವಿಡಿಯೋಸ್ಗಳಂತೂ ಕಂಟಿನ್ಯೂಸಕ್ಕೆ ಹಾಕೋಕ್ಕೆ ಆಗ್ತಾ ಇಲ್ಲ, ಏನು ಕಾರಣಾಂತರಗಳಿಂದ ನಾನು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಈಗ ನಾನು ಸ್ವಲ್ಪ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ತುಂಬ ಕಷ್ಟನೇ ಅನ್ನಿಸ್ತಾ ಇದೆ. ಹಂಗಾಗಿ ವಿಡಿಯೋಸ್ಗಳು ತುಂಬ ಲೇಟಾಗಿ ಬರ್ತಿದೆ ಸ್ನೇಹಿತರೆ, ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ನಾನು ಕೂಡ ಚೆನ್ನಾಗಿದ್ದೀನಿ. ನನಗೂ ವಿಡಿಯೋಸ್ಗಳೆಲ್ಲ ಮಾಡಬೇಕು, ಹಾಕಬೇಕು ಅಂತ ಅನಿಸುತ್ತೆ. ಬಟ್ ನನಗೆ ಸ್ವಲ್ಪ ಹಾಗೆ ಮಾಡಿದ್ರಾಯ್ತು ಬಿಟ್ಟರಾಯ್ತು ಅಂತ ಇದೇ ಥರ ಆಗ್ಬಿಟ್ಟಿದೆ. ನನ್ನ ಮಗ ಕೂಡ ಇರೋದ್ರಿಂದ ಮಾಡೋಕ್ಕೆ ಬಿಡಲ್ಲ. ಹಂಗಾಗಿ ಇವತ್ತು ಮನೆಯಲ್ಲಿ ಭಾನುವಾರದ ಬಾಡೂಟ ಸ್ಪೆಷಲ್ ಮಾಡಿದ್ದೆ, ಸಂಡೇ ಸ್ಪೆಷಲ್ಲು. ಹಾಗೆ ನಿಮ್ಮನ್ಗೂ ಕೂಡ ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ನನಗೆ 6 ತಿಂಗಳು ಕಂಪ್ಲೀಟ್ ಆಗಿ, ಇನ್ನೇನು 6 ತಿಂಗಳು ಕಂಪ್ಲೀಟ್ ಆಗ್ತಾ ಇದೆ. ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ಗಳ ಹಾಕಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ನನ್ನ ವಿಡಿಯೋಸ್ಗಳ ಹಾಕ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈಗ ನನಗೆ 6 ಮಂತು ಕಂಪ್ಲೀಟ್ ಆಗ್ತಾ ಬರ್ತಿದೆ ಸ್ನೇಹಿತರೆ. ಇನ್ನೊಂದು 3 ಮಂತ್ಸಲ್ಲಿ ನಮ್ಮ ಮನೆಗೆ ಇನ್ನೊಂದು ಪುಟ್ಟ ಪಾಪು ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡೋದಾಗಿರ್ಬೋದು, ಇದೇ ಆಗ್ಬಿಟ್ಟೈತೆ. ಹಾಗಾಗಿ ಜಾಸ್ತಿ ವಿಡಿಯೋಸ್ಗಳ ಕಡೆ ನಾನು ಗಮನ ಕೊಡೋಕ್ಕಾಗ್ತಾ ಇಲ್ಲ. ನಾನು ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನಾನು ನೋಡಿ ಈ ಮಟ್ಟಕ್ಕೆ ಚೆನ್ನಾಗಿದ್ದೀನಿ. ಹೀಗೆ ಸ್ನೇಹಿತರೆ, ಪ್ರೆಗ್ನೆನ್ಸಿ ಜರ್ನಿಲಿ ನಮ್ಮನ್ನು ನಾವು ಸುಧಾರಿಸ್ಕೊಳ್ಳೋದೇ ಸ್ವಲ್ಪ ಕಷ್ಟ. ಹಂಗಾಗಿ ನಾನು ವಿಡಿಯೋಸ್ಗಳು ತುಂಬ ಲೇಟ್ ಆಗ್ತಿದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಭಾನುವಾರ ಹೇಗೆಲ್ಲ ಇತ್ತು, ಹೇಗೆಲ್ಲ ನಾನು ರೆಸಿಪಿ ಎಲ್ಲ ಮಾಡಿದೆ ಅಂತ ನಿಮ್ಮನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಮನೆಯವ್ರು ಇನ್ನೂ ಚಿಕನ್ ತಂದಿರಲಿಲ್ಲ. ಹಾಗಾಗಿ ಸ್ವಲ್ಪ ಮಳೆ ವಾತಾವರಣ ಇರೋದ್ರಿಂದ ಅಂತೂ ಗಿಡಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಹೂಗಳಂತೂ ತುಂಬ ಚೆನ್ನಾಗೇ ಬರುತ್ತೆ ಸ್ನೇಹಿತರೆ. ನನಗೆ ವಾರಕ್ಕಂತೂ ಹೂವಕ್ಕೇನು ನನಗೆ ಕೊರತೆ ಇಲ್ಲ. ಬಟ್ ಆದರೆ ಇಲ್ಲಿ ನಾನು ವೀಳ್ಯದೆಲೆ ಗಿಡ ಹಾಕಿದ್ದೀನಿ. ಆದರೆ ಇದು ಯಾಕೋ ಎಲೆ ಸರಿಯಾಗಿ ಬರ್ತಾನೆ ಇಲ್ಲ ಸ್ನೇಹಿತರೆ. ಇದಕ್ಕೇನಾದರೂ ಒಂದು ಟಿಪ್ಸ್ ಇದ್ದರೆ ಪ್ಲೀಸ್ ನನಗೆ ಯಾರಾದರೂ ಹೇಳಿ. ನೋಡಿ, ತುಂಬ ಚೆನ್ನಾಗೇನೋ ಬರ್ತಿದೆ ವೀಳ್ಯದೆಲೆ ಗಿಡ, ಬಟ್ ಎಲೆ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ಯಾಕೆ ಹಿಂಗಾಗಿದೆ ಅಂತಲೂ ಕೂಡ ಗೊತ್ತಿಲ್ಲ. ನಿಮ್ಗೆ ಯಾರಾದರೂ ಗೊತ್ತಿದ್ದರೆ, ಇದ್ರಿಗೇನಾದರೂ ಸ್ವಲ್ಪ ಏನಾದರೂ ಹಾಕಿದ್ರೆ ಹಿಂಗೆ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿದ್ದರೆ ಪ್ಲೀಸ್ ನಂಗೆ ದಯವಿಟ್ಟು ತಿಳಿಸಿ. ಹಾಗೆ ಸ್ನೇಹಿತರೆ, ಇನ್ನು ಮಳೆ ವಾತಾವರಣ ಇರೋದ್ರಿಂದ ಅಂತೂ ಎಲ್ಲ ಗಿಡಗಳೆಲ್ಲ ಚೆನ್ನಾಗಿದ್ದಾವೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನಮ್ಮನೆ ಹತ್ರ ಇಷ್ಟು ಚಿಕ್ಕ ಗಾರ್ಡನ್ ಇದೆ, ಅದರಲ್ಲೇ ಸ್ವಲ್ಪ ತುಳಸಿ ಗಿಡ ಆಗಿರ್ಬೋದು, ಆಲೋವೆರಾ ಆಗಿರ್ಬೋದು, ಎಲ್ಲ ಕೂಡ ನಾನು ಹಾಕ್ಕೊಂಡಿದ್ದೀನಿ. ನನಗಂತೂ ತುಳಸಿ ಗಿಡನ, ತುಳಸಿ ಸೊಪ್ಪನ್ನ ತಗೊಬರ್ಬೇಕನ್ನೋ ಇದೇ ಇಲ್ಲ, ಮನೆ ಹತ್ರನೇ ಸಿಗುತ್ತೆ. ಇನ್ನು ಇದು ಕೂಡ ಅಷ್ಟೇ, ಹೂವನೂ ಕೂಡ ಅಷ್ಟೇ, ಇಲ್ಲೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇನ್ನು ನೀರು ತುಂಬಿ ಹೋಗ್ತಾ ಇತ್ತು, ಅದನ್ನು ಕೂಡ ಆಫ್ ಮಾಡೋ ಅಷ್ಟರಲ್ಲಿ ನೋಡಿ ಎಲ್ಲ ನೀರೆಲ್ಲ ಯಾವ ಥರ ಆಟ ಆಡ್ತಾ ಇದೆ ನನ್ನ ಮಗ ಅನ್ನೋದು. ಅವ್ನು ನೀರು ಇದ್ಬಿಟ್ರೆ ಸಾಕು, ನೀರಲ್ಲೇ ಆಟ ಆಡ್ತಾ ಇರ್ತಾನೆ. ಇನ್ನು ನಮ್ಮ ಸುಮ್ಮನ್ ಮಗಳು ಕೂಡ ಬಂದಿದ್ಲು, ರಜಾ ಇರೋದ್ರಿಂದ ಅವಳು ಕೂಡ ಬಂದಿದ್ಲು. ಅವಳು ಇಲ್ಲೇ ಇದ್ದಾಳೆ ರಜದಲ್ಲಿ. ಇನ್ನೇನು ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತಿದೆ ಮಕ್ಕಳಿಗೆ 1ನೇ ತಾರೀಕಿಂದ. ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ದಾರೆ ಪಾಪ ಸ್ಕೂಲ್ಗಳಿಗೆ ಹೋಗೋಕ್ಕೆ. ಇನ್ನು ನಮ್ಮ ಮನೆಯವ್ರು ಅಷ್ಟರಲ್ಲಿ ಚಿಕನ್ ತೊಗೊಂಡು ಬಂದರು, ಕಬಾಬು ಮತ್ತು ಚಿಕನ್ ಫ್ರೈ ಮಾಡೋಣ ಇವತ್ತು ಅಂತ ಹೇಳಿ. ನಾಳೆ ಸೋಮವಾರ ಆಗಿರೋದ್ರಿಂದ ನಾವು ಜಾಸ್ತಿ ಸಾಂಬಾರೆಲ್ಲ ಮಾಡಿಟ್ಕೊಂಡು ಮನೇಲೆಲ್ಲ ಇಟ್ಕೊಂಡಿರಲ್ಲ, ನಾವು ಸೋಮವಾರ ಮಾಡಲೇಬೇಕು. ನಮ್ಮನೆ ದೇವ್ರಿಗೆ ನಾನ್ ವೆಜ್ಜು ಸೋಮವಾರ ನಾವು ಯಾವುದೇ ಕಾರಣಕ್ಕೂ ಮುಟ್ಟೋದು ಇಲ್ಲ, ತಿನ್ನೋದು ಇಲ್ಲ. ಹಂಗಾಗಿ ಅದಕ್ಕೆ ಚಿಕನ್ ಫ್ರೈ ಮಾಡಿ ಕಬಾಬ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆ ಮತ್ತು ಮೆಣಸು, ಚಕ್ಕೆ, ಲವಂಗ, ಟೊಮೊಟೊ, ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊನ ಅಷ್ಟೇ ಒಂದು ತೊಗೊಂಡಿದ್ದೀನಿ ಸಾಕು. ನಾನು 1 kgಗೆ ಅಷ್ಟೇ ಚಿಕನ್ ಫ್ರೈ ಮಾಡ್ತಾ ಇರೋದು. ಇನ್ನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು ಸ್ನೇಹಿತರೆ. ಇನ್ನು ನಿಮ್ಮ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿಗಳನ್ನ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮನೇಲಿ ಏನಿರುತ್ತೆ ಇಂಗ್ರೀಡಿಯೆಂಟ್ಸ್ ಅದನ್ನೇ ಹಾಕಿ ನಾನು ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಮಸಾಲ ಪೌಡರು ಅದು ಇದು ಅಂತ ನಾನು ಹಾಕ್ತಾ ಇಲ್ಲ. ಇನ್ನು ಚಿಕನ್ನು ಕೂಡ ಅಷ್ಟೇ, ಸ್ವಲ್ಪ ಚಿಕನ್ ತೊಗೊಂಡು ತೊಳೆದು ಇಟ್ಕೊಂಡಿದ್ದೀನಿ, ಚಿಕನ್ ಫ್ರೈ ಮಾಡೋಣ ಅಂತೇಳಿ. ಹಾಗೆ ಸ್ವಲ್ಪ ಕುಕ್ಕರ್ ಇಟ್ಟು, ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ ಅಂತೇಳಿ ನಾನು ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆನಿಯನ್ನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಆನಿಯನ್ನು ಅದು ಸ್ವಲ್ಪ ನೀಟಾಗಿ ಫ್ರೈ ಆಗೋ ತನಕ ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ಚಿಕನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಕಬಾಬ್ಗೆಲ್ಲ ಸ್ವಲ್ಪ ಚೆನ್ನಾಗಿರ್ತಕ್ಕಂಥ ಬೋನ್ಸ್ ಇಲ್ಲದೆ ಇರ್ತಕ್ಕಂಥ ಖಂಡಗಳನ್ನೆಲ್ಲ ಎತ್ತಿಟ್ಕೊಂಡೆ. ಇನ್ನು ಬೋನ್ಸ್ ಎಲ್ಲ ಇನ್ನು ಮೂಳೆ ಅವೆಲ್ಲ ಹಾಗೆ ಹಾಕಿ ಸ್ವಲ್ಪ ಚಿಕನ್ ಫ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನಗಂತೂ ಚಿಕನ್ ಫ್ರೈ ಇಷ್ಟ, ಯಾಕಂದರೆ ಸ್ವಲ್ಪ ಈ ವೆದರ್ಗೂ ಅದಕ್ಕೂ ಸ್ವಲ್ಪ ಖಡಕ್ಕಾಗಿರುತ್ತೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಮೆಣಸು, ಬೆಳ್ಳುಳ್ಳಿ ಇದೆಲ್ಲ ಬಿದ್ದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ನಾನು ಕೂಡ ಅಷ್ಟೇ ಚಿಕನ್ ಫ್ರೈ ಮಾಡಿದೆ, ಖಡಕ್ಕಾಗಿ ಸಕ್ಕತ್ತಾಗಿತ್ತು ಸ್ನೇಹಿತರೆ. ನೀವು ಕೂಡ ಅಷ್ಟೇ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಆ್ಯಕ್ಚುಲಿ ಎಲ್ಲ ಮಾಡ್ತಾರೆ, ಬಟ್ ಈ ರೀತಿಯೂ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಮನೇಲಿ ಇರ್ತಕ್ಕಂಥದ್ದನ್ನೇ ಹಾಕಿ ಸಾಮಗ್ರಿಗಳನ್ನ ನಾನು ಮಾಡಿರ್ತಕ್ಕಂಥದ್ದು. ನಾನು ಯಾವುದೇ ರೀತಿ ಚಿಕನ್ ಮಸಾಲ ಅದು ಇದು ಅನ್ನೋದೆಲ್ಲ ನಾನು ಹಾಕಿಲ್ಲ, ಯಾಕಂದರೆ ಈಗ ನಾನು ಪ್ರೆಗ್ನೆನ್ಸಿ ಇರೋದ್ರಿಂದ ಅದೆಲ್ಲ ಸ್ವಲ್ಪ ಜಾಸ್ತಿ ನಾನು ಮನೇಲಿ ಇರ್ತಕ್ಕಂಥದ್ದನ್ನೇ ನಾನು ಊಟನ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಆಚೆ ಕಡೆ ಫುಡ್ಡೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ.
ಹಾಗಾಗಿ ಸ್ನೇಹಿತರೆ, ಇದನ್ನು ಅಷ್ಟೇ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಂದೆ ನಾನು, ಸಾರಿ ಅವರ ಪೇಸ್ಟ್ ಮಾಡ್ಕೊಂಡು ಬಂದೆ ನೋಡಿ. ಇವಾಗ ಇದನ್ನು ಕೂಡ ಅಷ್ಟೇ ನಾನು ಚಿಕನ್ ಜೊತೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕು, ಇಲ್ಲ ಚಿಕನ್ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ನೀವು ನೀರು ಹಾಕ್ಕೋಬೋದು, ಇಲ್ಲ ನಮ್ಗೆ ಹಂಗೆ ಡ್ರೈ ಆಗೇ ತಿಂತೀವಿ ಅಂತ ಹೇಳಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗೆ ಒಂದೆರಡು ವಿಜಿಲ್ ಕೂಗ್ಸ್ಕೊಂಡ್ರೆ ಚಿಕನ್ ಫ್ರೈ ಸಕ್ಕದಾಗಿ ರೆಡಿಯಾಗಿರುತ್ತೆ. ಈ ವೆದರ್ಗಂತೂ ತುಂಬಾ ಸಕ್ಕದಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಅಷ್ಟೇ ಟ್ರೈ ಮಾಡಿ ನೋಡಿ. ಇವತ್ತು ಭಾನುವಾರ ಬೇರೆ, ಮನೆಯಲ್ಲಿ ಮಾಡಿದ್ವಿ. ತುಂಬ ದಿನವೇ ಆಗಿತ್ತು. ನಾವು ಕೂಡ ಆ ಫಂಕ್ಷನ್ ಈ ಫಂಕ್ಷನ್ ಅಂದ್ಕೊಂಡು ಮನೇಲಿ ನಾನ್ ವೆಜ್ ಜಾಸ್ತಿ ಮಾಡ್ತಾ ಇರಲ್ಲ. ಈಗೆಲ್ಲ ಕಡೆ ಫಂಕ್ಷನ್ಗಳು ಜಾಸ್ತಿ ಇರೋದ್ರಿಂದ ಊರ ಹಬ್ಬ ಆಗಿರ್ಬೋದು, ಮದುವೆ ಆಗಿರ್ಬೋದು, ಎಲ್ಲ ಫಂಕ್ಷನ್ಗಳು, ನೆರವಿ ಆಗಿರ್ಬೋದು, ಈ ಥರ ಎಲ್ಲ ಇರೋದ್ರಿಂದ ನಾವು ನಾನ್ ವೆಜ್ ಮಾಡಿರಲಿಲ್ಲ. ಇವತ್ತು ಭಾನುವಾರ ಅಂತ ಹೇಳಿ ಮಾಡಿದ್ದಾಯಿತು. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲ ಪೌಡ್ರು ಮತ್ತು ನಿಂಬೆ ರಸ, ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಚಿಕನ್ ಫ್ರೈ ರೆಡಿ ಆಗುತ್ತೆ. ಇನ್ನು ಕಬಾಬ್ಗೆ ಸ್ವಲ್ಪ ನಾನು ನಾಟಿ ಸ್ಟೈಲಲ್ಲಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕಬಾಬ್ಗೆ ಒಂದು ಅರ್ಧ ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ ನಾನು. ಅದಕ್ಕೂ ಮೊದಲು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಈ ಕಡೆ ಕಬಾಬ್ ಪೌಡ್ರು, ಯಾವುದಾದ್ರೂ ಕಬಾಬ್ ಪೌಡ್ರು, ಈಗೇನು ಅದೇ ಅಂತ ಏನಿಲ್ಲ, ಕಬಾಬ್ ಪೌಡ್ರು ಯಾವುದೋ ಒಂದು ಹಾಕ್ಕೊಂಡಿದ್ದೀನಿ ನಾನು. ಅದನ್ನೆಲ್ಲ ಪ್ಯಾಕೆಟೆಲ್ಲ ತೋರಿಸೋದು ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ, ಹಂಗಾಗಿ ಮತ್ತು ಚೆನ್ನಾಗಿರೋದೇ ಕಬಾಬ್ ಪೌಡ್ರು ನಾವು ಕೂಡ ತರೋದು. ಹಾಗಾಗಿ ಒಂದು ಕೋಳಿ ಮೊಟ್ಟೆ ಹಾಕ್ಕೊಂಡಿದ್ದೀನಿ. 1 kg ಚಿಕನ್ನುಗೆ ನಾನು ಕಬಾಬ್ ಮಾಡ್ತಾಯಿರೋದು. ಹಾಗೆ ಎಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆ ಮಸಾಲೆ ಮಿಕ್ಸ್ ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಂಡು ಕಲಸಿ ನಾನು ಕಬಾಬ್ಗೆ ಬಿಡ್ತಾಯಿದ್ದೀನಿ. ಒಂದು 10 ನಿಮಿಷ ಇಟ್ಟು ಹಾಕೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾಟಿ ಸ್ಟೈಲ್ ಕಬಾಬ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವುದೇ ಥರ ಇದಕ್ಕೆ ಚಟ್ನಿ ಬೇಡ, ಏನು ಬೇಡ, ಅಷ್ಟು ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ನೀವು ಅಷ್ಟೇ ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆ ನಿಮ್ಮ ಮನೆ ಮಗಳು ASHARAJ KANNADA VLOGS ಮೇಲೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಕಡೆ ಚಿಕನ್ ಗ್ರೇವಿ ಕೂಡ ರೆಡಿಯಾಗಿದೆ, ಇನ್ನು ಕಬಾಬ್ ಕೂಡ ರೆಡಿಯಾಗಿದೆ. ಇನ್ನೇನಿದ್ರು ಬ್ಯಾಟಿಂಗ್ ಮಾಡೋದೆ. ಇನ್ನು ನಮ್ಮ ಮನೆಯಲ್ಲಿ ಫೈನಲಿ ನಮ್ಮ ಮನೆಯ ಭಾನುವಾರದ ಬಾಡೂಟ ಇದಿತ್ತು. ಹಾಗಾಗಿ ಸ್ನೇಹಿತರೆ, ನಾನು ನಿಮ್ಮನ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೋಬೇಕು ಅಂತೇಳಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಮನೆ ಮಗಳು ASHARAJ KANNADA VLOGS ಮೇಲೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಬಾಬು ಎಲ್ಲ ಹಾಕ್ಕೊಂಡು ನಮ್ಮ ಮನೆಯಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಹೇಗಿದೆ ರಾಜು?
ಸೂಪರ್.
ನೋಡಿ, ನನ್ನ ಮಗ ತಿಂತಾ ಇದ್ದಾರೆ. ಸೌತೆಕಾಯಿ ಕಬಾಬು ಎಲ್ಲ.